ಸಚಿವ ಸ್ಥಾನ ಸಿಗದಿದ್ದಕ್ಕೆ ಶಾಸಕ pratap gowda patil ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಮೂವರು ಶಾಸಕರಿದ್ರೂ ಕೂಡ ಸಚಿವ ಸ್ಥಾನವನ್ನ ಕೊಟ್ಟಿಲ್ಲ, ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನಾದ್ರೂ ಕೊಡಬೇಕಿತ್ತು ಅಂತ ರಾಯಚೂರಿನಲ್ಲಿ ಮಸ್ಕಿ ಶಾಸಕ pratap gowda patil ಹೇಳಿಕೆಯನ್ನ ನೀಡಿದ್ದಾರೆ. ರಮೇಶ್ ಜಾರಕಿಹೊಳಿ ಜೊತೆ ನಾವು ಮಾತಾಡಿಲ್ಲ, ರಮೇಶ್ ಜಾರಕಿಹೊಳಿ ಪಕ್ಷ ಬಿಟ್ಟರು ನಾವು ಪಕ್ಷ ಬಿಡೋದಿಲ್ಲ ಅಂತ ರಾಯಚೂರಿನಲ್ಲಿ ಮಸ್ಕಿ ಶಾಸಕ pratap gowda patil ಹೇಳಿಕೆಯನ್ನ ನೀಡಿದ್ದಾರೆ. ಅಸಮಾಧಾನವಂತೂ ಇದೆ, ನಮ್ಮ ಜಿಲ್ಲೆಯಲ್ಲಿ ಮೂರು ಜನ ಶಾಸಕರಿದ್ದೇವೆ, ಒಂದಾದ್ರೂ ಸಚಿವ ಸ್ಥಾನ ನೀಡಬಹುದಾಗಿತ್ತು ಅಥವಾ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನಾದ್ರೂ ನೀಡಬೇಕಾಗಿತ್ತು, ಅದನ್ನೂ ನೀಡದೆ ಒಂದ್ ರೀತಿ ಕಡೆಗಣಿಸಲಾಗ್ತಾ ಇದೆ. ಆದ್ರೆ ಪಕ್ಷ ಬಿಡೋ ಮಾತಿಲ್ಲ, ಅಸಮಾಧಾನ ಇದೆ, ಆದ್ರೆ ಪಕ್ಷ ಬಿಡೋ ಮಾತೇ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇನ್ನು ರಮೇಶ್ ಜಾರಕಿಹೊಳಿ ಜೊತೆ ಒಂದಷ್ಟು ಜನ ಶಾಸಕರಿದ್ದಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ರಮೇಶ್ ಜಾರಕಿಹೊಳಿ ಜೊತೆ ಮಾತಾಡಿಲ್ಲ, ಅವರು ಪಕ್ಷ ಬಿಟ್ಟರೂ ಕೂಡ ನಾವು ಬಿಡೋದಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನ ರಾಯಚೂರಿನಲ್ಲಿ ಮಸ್ಕಿ ಶಾಸಕ pratap gowda patil ಹೇಳಿದ್ದಾರೆ.
ಖಂಡಿತವಾಗಿ ಎಲ್ಲರ ಗಮನಕ್ಕೆ ತಂದಿದ್ದೀವಿ. ಜಿಲ್ಲೆಗೆ ಅನ್ಯಾಯ ಆಗಿದೆ. ಅದು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ರಾಯಚೂರು ಜಿಲ್ಲೆಯನ್ನು ಪೂರ್ಣ ನಿರ್ಲಕ್ಷ್ಯ ಮಾಡಿದೆ ಎಂಬುದರ ಬಗ್ಗೆ ಈಗಾಗಲೇ ಪ್ರತಿಯೊಬ್ಬರ ಗಮನಕ್ಕೆ ಬಂದಿದೆ. ನಿನ್ನೆ satish jarkiholi ಅವರಿಗೂ ಗಮನಕ್ಕೆ ತಂದಿದ್ದೀವಿ ಮತ್ತು ಗಮನಕ್ಕೆ ತರೋಂಥದ್ದೇನು ಅವರಿಗೂ ಗೊತ್ತಿದೆ. ಯಾಕಂದ್ರೆ ಇವತ್ತು ಅಮರೇಶ್ ನಾಯಕರ ನಂತರ ಯಾರೂ ಈ ಜಿಲ್ಲೆಯಿಂದ ಕಾಂಗ್ರೆಸ್ ಪಕ್ಷದಿಂದ ಸಚಿವರಾಗಿಲ್ಲ. ಹದಿನಾಲ್ಕು ವರ್ಷ ಆಯಿತು. ಹೋದ ಬಾರಿ ಸರ್ಕಾರ ಸಂಪೂರ್ಣವಾದಂಥ ಮೆಜಾರಿಟಿ ಇದ್ದಾಗ್ಯೂ ಸಹ ಇವತ್ತು ನಾಲ್ಕು ಬಾರಿ ಶಾಸಕರಾಗಿರುವಂಥ ಅಮರೇ ಹಂಪನಗೌಡ ಅದರಲ್ಲಿ ಅವರಿಗೆ ಸಚಿವ ಸ್ಥಾನ ಸಿಗೋ ಅವಕಾಶ ಇತ್ತು, ಅದು ಸಿಗಲಿಲ್ಲ. ಈ ಬಾರಿ ಸಹ ನಾವೇ ಹೆಚ್ಚಿನ ಸಂಖ್ಯೆಯಲ್ಲಿ ಮೂರು ಜನ ಶಾಸಕರು ಗೆದ್ದಿದ್ದೀವಿ. ಇವತ್ತು ಅವಕಾಶ ಕಲ್ಪಿಸ್ಬೇಕಾಗಿತ್ತು. ಇವತ್ತು ಜಿಲ್ಲಾವಾರು ಪ್ರಾತಿನಿಧ್ಯದಲ್ಲಿ ಇವತ್ತು ರಾಯಚೂರಿಗೆ ಅವಕಾಶ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ. ಮುಂದಿನ ದಿನಮಾನದಲ್ಲಿ ಕೊಡ್ಬೋದೆಂಬ ಒಂದು ವಿಶ್ವಾಸದಲ್ಲಿ ನಾವಿದ್ದೇವೆ. ಯಾವುದೇ ಸೈನ್ ಮಾಡಿಲ್ಲ, ಯಾವುದಕ್ಕೂ ಲಿಸ್ಟ್ ಕೊಟ್ಟಿಲ್ಲ. ಈಗ ಏನಾಗಿದೆ ಎಲ್ಲ ನಿಮ್ಮ ಮೀಡಿಯಾದಾಗನೇ ಪ್ರಚಾರ ಆಗುವಂಥದ್ದು, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಾವು ರಮೇಶ್ ಜಾರಕಿಹೊಳಿ ಅವರು ಒಂದು ಗುಂಪಾಗಿ ಇದ್ದಿರೋದು ಖರೇನೆ. ಯಾಕಂದ್ರೆ ನಾವು ಗುಂಪು ಅಂತಂದ್ರೇನು, ಒಂದು ಪಕ್ಷದಾಗ ಅದೀವಿ. ಮೊದಲಿಂದ ಅವ್ರಿಗೆ ನಮ್ಗೆ ಒಳ್ಳೆಯ ಒಂದು ಒಡನಾಟ ಸಂಬಂಧ ಇರೋದ್ರಿಂದ ಅವ್ರು ಸಚಿವರಾಗಿದ್ದರು. ಅವ್ರ ಮನೆಗೆ ಹೋಗೋದಾಗಲಿ ಬರೋದಾಗಲಿ ಯಾವುದೇ ನಮ್ಮ ಕೆಲಸ ಕಾರ್ಯಗಳು ಅವರ ಮುಖಾಂತರ ಮಾಡಿಸ್ಕೊಳ್ಳೋದು ಅಂಥದ್ದು ಇತ್ತು. ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಖಂಡಿತವಾಗಿ ಎಲ್ಲರ ಗಮನಕ್ಕೆ ತಂದಿದ್ದೀವಿ. ಜಿಲ್ಲೆಗೆ ಅನ್ಯಾಯ ಆಗಿದೆ. ಅದು ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ರಾಯಚೂರು ಜಿಲ್ಲೆಯನ್ನು ಪೂರ್ಣ ನಿರ್ಲಕ್ಷ್ಯ ಮಾಡಿದೆ ಎಂಬುದರ ಬಗ್ಗೆ ಈಗಾಗಲೇ ಪ್ರತಿಯೊಬ್ಬರ ಗಮನಕ್ಕೆ ಬಂದಿದೆ. ನಿನ್ನೆ satish jarkiholi ಅವರಿಗೂ ಗಮನಕ್ಕೆ ತಂದಿದ್ದೀವಿ ಮತ್ತು ಗಮನಕ್ಕೆ ತರೋಂಥದ್ದೇನು ಅವರಿಗೂ ಗೊತ್ತಿದೆ. ಯಾಕಂದ್ರೆ ಇವತ್ತು ಅಂಬರೀಷ್ ನಾಯಕರ ನಂತರ ಯಾರೂ ಈ ಜಿಲ್ಲೆಯಿಂದ ಕಾಂಗ್ರೆಸ್ ಪಕ್ಷದಿಂದ ಸಚಿವರಾಗಿಲ್ಲ. ಹದಿನಾಲ್ಕು ವರ್ಷ ಆಯಿತು. ಹೋದ ಬಾರಿ ಸರ್ಕಾರ ಸಂಪೂರ್ಣವಾದಂಥ ಮೆಜಾರಿಟಿ ಇದ್ದಾಗ್ಯೂ ಸಹ ಇವತ್ತು ನಾಲ್ಕು ಬಾರಿ ಶಾಸಕರಾಗಿರುವಂಥ ಅಮ್ರೆ ಹಂಪನಗೌಡ ಬಾದರ್ಲಿ ಅವರಿಗೆ ಸಚಿವ ಸ್ಥಾನ ಸಿಗುವ ಅವಕಾಶ ಇತ್ತು, ಅದು ಸಿಗಲಿಲ್ಲ. ಈ ಬಾರಿ ಸಹ ನಾವೇ ಹೆಚ್ಚಿನ ಸಂಖ್ಯೆಯಲ್ಲಿ ಮೂರು ಜನ ಶಾಸಕರು ಗೆದ್ದಿದ್ದೀವಿ. ಇವತ್ತು ಅವಕಾಶ ಕಲ್ಪಿಸ್ಬೇಕಾಗಿತ್ತು. ಇವತ್ತು ಜಿಲ್ಲಾ.
ಬ್ಲೇಸರ್ಗೆ ಎಂಡಿಗೆ ಹಾಕೊಂಬಿಡಿ.